Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡಬೇಕು ಅಂತಲೇ ಆ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡೆ ನಾನು. ಆ್ಯಂಡ್ ಅದು ಒಂದು ಸ್ಕೂಟರ್ ಬಂದಿದೆ. ಅದನ್ನು ರಿಯಲ್ಲಾಗಿ ಹೇಳಬೇಕು ಅಂದರೆ ನಾವು ಬುದ್ಧಿ ಓಡಿಸೇ ತರಿಸಿದ್ದೀವಿ. ಅದು ಅಪ್ಪಗೆ ಆಗಲ್ಲ ಅಂತಲೇ ಗೊತ್ತಿತ್ತು ನಮಗೆ. ನಮ್ಮ ಗೊಂಬೆಗಾಗಲಿ ಅಂದ್ಬಿಟ್ಟು ಪ್ರಮೋದ್ ಅವರು ಅದನ್ನೇ ಹೇಳು ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದರು. ಅಂದರೆ ನೆಕ್ಸ್ಟು ಹುಟ್ಟೋ ಮಗುಗಾಗುತ್ತೆ ಅಂದ್ಬಿಟ್ಟು ಆವಾಗಲೇ ಸೆಲೆಕ್ಟ್ ಮಾಡಿದ್ವಿ. ಸೊ ಅವಳು ಹುಟ್ಟಿದ ಮೇಲೆ ಅದು ಅಪ್ರೂವಲ್ ಆಯಿತು. ಆಮೇಲೆ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಅದನ್ನು ಆ್ಯಡ್ ಮಾಡ್ತೀನಿ ವಿಡಿಯೋದಲ್ಲಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನನ್ನ ವಿಡಿಯೋನ ಫಸ್ಟ್ ನೀವೇ ನೋಡ್ಬೋದು. ಆ್ಯಂಡ್ ಇದನ್ನು ನಾನು ತುಂಬ ತಿಂಗಳುಗಳೇ ಆಯಿತು ಹೇಳೇ ಇಲ್ಲ ಅಲ್ಲ ಪಮ್ಮಿ, ನಾನು ಹೇಳೇ ಇರಲಿಲ್ಲ.
ಹ್ಞೂ, ನೋಡಿದ್ದೀನಿ.
ಆ್ಯಂಡ್ ಪ್ರಮೋದ್ ಅವರು ಕೊನೆಗೂ ಫ್ರೆಶ್ ಅಪ್ ಆಗಲಿಲ್ಲ. ನಾನು ಅಂದೆ, ನೀನು ಫ್ರೆಶ್ ಅಪ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಸೊ ಇವಾಗಲೇ ನೀನು ವರ್ಕ್ ಮಾಡಿಬಿಡಪ್ಪ, ಬೆಳಗ್ಗೆ ಇದ್ದಂಗೆ ನೈಟ್ ವರ್ಕ್ ಮಾಡಬೇಡ ಅಂತ ಹೇಳ್ಬಿಟ್ಟು ವರ್ಕ್ ಮಾಡಿಸ್ತಾ ಇದ್ದೀನಿ. ಓ ದಿವ್ಯ ಸಿಸು ಫೋನ್ ಮಾಡ್ತವ್ರೆ, ವೀಡಿಯೋ ಮಾಡ್ತಾಯಿದ್ದೀನಿ, ರಿಸೀವ್ ಮಾಡ್ತೀನಿ ಆಮೇಲೆ. ಆಮೇಲೆ ಇನ್ನೊಂದೇನೆಂದರೆ ಗೈಸ್, ಅಪ್ಪುಗೆ ಕಾರ್ ತೊಗೊಳಕ್ಕೆ ಹೋದಾಗ ನಾವು ಪ್ರಮೋದ್ ಅವರು ಎಷ್ಟು ಇದು ಮಾಡಿದ್ರು ಅಂದರೆ, ಏನಕ್ಕೆ ಅದು ಪ್ಲಾಸ್ಟಿಕ್ಕು ಹಾಗೆ ಹಿಂಗೆ, ಏನಕ್ಕೆ ಇನ್ವೆಸ್ಟ್ ಅಷ್ಟೊಂದು, ಅದಕ್ಕೇನೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಇನ್ನೊಂದು ಸೆಕೆಂಡ್ಸ್ ಕಾರ್ ತೊಗೋಬೋದು, ಏನೇನೋ ಮಾತಾಡಿದ್ರು ಗೈಸ್ ಅವರು. ಅದೇ ನಾನು ನಿನ್ನೆ ಸುಮ್ಮನೆ ನಮ್ಮ ಗೊಂಬೆಗೆ ಒಂದು ಸ್ಕೂಟಿ ತೊಗೊಳ್ಳೋಣ ಅಂತಂದರೆ, ಹ್ಞೂ ಸ್ಕೂಟಿ ತಗೊಳ್ಳೋಣ ಆಯಿತು ಚಿನ್ನಿ ಒಂದು ತೊಗೊಳ್ಳೋಣ ಅಂತವ್ರೆ. ನನಗೆ ಶಾಕು, ಇವ್ರೇನಪ್ಪ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಿಂಗೆ ಮಾಡ್ತಾರಲ್ಲ ಇವರು ಅಂತ ಎಷ್ಟು ಕೋಪ ಬಂತು ಗೊತ್ತಾ ಗೈಸ್. ಅದು ಅಪ್ಪಗೆ ಹೋಗ್ಬಿಟ್ಟು ಹೇಳ್ತಾವ್ರೆ, ನಾವು ನಮ್ಮ ಗೊಂಬೆಗೆ ಸ್ಕೂಟಿ ಕೊಡಿಸ್ತೀವಿ ಅಂದ್ಕೊಂಡು ಹೇಳ್ತಾಯಿದ್ರು. ಅಪ್ಪಗೆ ಮಾತ್ರ ಬೈತಾರೆ, ನಾನು ಅದಕ್ಕೆ ಅಪ್ಪಗೆ ಕೊಡಿಸೋದು. ನೋಡೋಣ ಇನ್ನು ಮುಂದೆ ಅವರು ಏನು ಮಾಡ್ತಾರೆ ಅಂತ.
ಅವನಿಗೆ ಕೊಡಿಸಿದಷ್ಟು ಜಾಸ್ತಿ ಕೊಡಿಸ್ಬಿಟ್ಟಿದ್ದೀವಿ ಅವನಿಗೆ, ಬೇಡ ಅನ್ನಷ್ಟು ಕೊಡಿಸ್ಬಿಟ್ಟಿದ್ದೀವಿ. ಅದಕ್ಕೆ ಬೇಡ ಅಂತಿರೋದು ನಾನು ಅವನಿಗೆ.
ಇವಳಿಗೂ ಹಂಗೆ ಮಾಡ್ತೀವಿಯಪ್ಪ,
ಅವನು ಒಂದೇ ಸಲ ಒಂದ್ಸಲ ಬರೀ ಸಿಟಿಗೆ ಹೋಗಿ ಬಂದರೆ ಅವನಿಗೆ ಆಟ ಸಾಮಾನು ಇಲ್ಲದೆ ಮನೆಗೆ ಬರಲ್ಲ ಅವನು.
ಇವಳು ಹಂಗೆ ಮಾಡ್ಬೋದೇನೋ.
ಅವಳಂಗೆ ಮಾಡಲ್ಲ, ಹೇಳಿದ್ ಕೇಳ್ತಾಳೆ.
ಓ ಇವರೇ ಸಿಗ್ನೇಚರ್ ಹಾಕ್ಬಿಟ್ರು ಗೈಸ್, ಅವಳ ಬಗ್ಗೆ ಬರೆದ್ಬಿಟ್ಟು ಇವರೇ ಸೈನ್ ಹಾಕ್ಬಿಟ್ರು. ಆ್ಯಂಡ್ ನಮ್ಮಪ್ಪ ಬಾಬಾ ಡೈಲಿ ಮೊಸರನ್ನ ತಿಂತಾರಂತೆ ಅವತ್ತಿಂದನೂ. ನಮ್ಮ ಮಮ್ಮಿ ಬಂದವಿಂದನೂ ಅವ್ರು ಅಂದರೆ ನಮ್ಮ ಡ್ಯಾಡಿಗೆ ಅಡುಗೆ ಮಾಡ್ಕೊಳಕ್ಕೆ ಬರಲ್ಲ, ಸೊ ಡೈಲಿ ಮೊಸರನ್ನ ಅವತ್ತೇ ಹೇಳಿದೆ ನಮ್ಮ ಮಮ್ಮಿಗೆ, ಈ ಥರ ಆದರೆ ಅವರು ಲೋ BP ಆಗಿಬಿಡುತ್ತೆ, ಸೊ ಅವ್ರು ಏನಾರು ಮಾಡ್ಕೋಬೇಕು ಅಂದರೆ ಈ ಯಾರೋ ಕಮೆಂಟ್ ಮಾಡಿದ್ರು ಇದ್ರ ಬಗ್ಗೆನೂ.
ನಿಮ್ಮ ಡ್ಯಾಡಿ ಏನು ವರ್ಕ್ ಮಾಡ್ತಾರೆ ಅಂದರೆ ನೈಟ್ ಬಂದು ಮಾರ್ನಿಂಗ್ ಅಷ್ಟು ಬೇಗ ಹೊರ್ಟೋಗ್ತಾರಲ್ಲ, ಅದಕ್ಕೆ ಏನು ವರ್ಕ್ ಮಾಡ್ತಾರೆ ಅಂತ ಕೇಳಿದ್ರಿ. ನಮ್ಮ ಡ್ಯಾಡಿ ಬಿಲ್ಡಿಂಗ್ ಕಾಂಟ್ರಾಕ್ಟರು. ನಮ್ಮ ಫ್ಯಾಮಿಲಿ ಎಲ್ಲರೂ ಬಿಲ್ಡಿಂಗ್ ಕಾಂಟ್ರಾಕ್ಟರೇ. ನಮ್ಮ ಮಮ್ಮಿ ಮಾಮ, ನಮ್ಮ ತಾತ, ನಮ್ಮ ಡ್ಯಾಡಿ ಎಲ್ಲರೂ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ವರ್ಕೇ ಮಾಡೋದು. ಸೊ ಅದರಿಂದ ಅವ್ರಿಗೆ ಟೈಮ್ ಇರಲ್ಲ. ಒಂದಿನ ರಜೆ ಹಾಕಿದ್ರೂ ಆಳುಗಳು ಅಲ್ಲಿ ಇಲ್ಲಿ ಮಿಸ್ ಆಗಿಬಿಡ್ತಾರೆ. ಅದಕ್ಕೆ ನಮ್ಮ ಡ್ಯಾಡಿ ರಜೆ ಕೊಡಲ್ಲ. ಒಂದಿನ ರಜೆ ಹಾಕಿದ್ರೂ ಆಳುಗಳು ಇನ್ನೊಂದು ದಿನ ಇನ್ನೊಂದು ದಿನ ಸೋಂಬೇರಿತನ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಅವರು ಆಳುಗಳಿಗೆ ಕೆಲ್ಸಕ್ಕೆ ರಜೆ ಕೊಡಲ್ಲ. ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿಸ್ತಾರೆ. ಶನಿವಾರ ಭಾನುವಾರ ಏನೂ ಇರಲ್ಲ ಅವರಿಗೆ, ಪ್ರತಿದಿನವೂ ವರ್ಕ್ ಇರುತ್ತೆ. ಅವ್ರು ಬೆಳಗ್ಗೆ ಮಧ್ಯಾಹ್ನ ಅಲ್ಲೇ ಕೆಲಸದ ಹತ್ರ ಊಟ ಇರುತ್ತೆ. ಸಂಜೆ ಟೈಮ್ ಒಂದು ಮಾಡ್ಕೋಬೇಕು. ಅವರು ಬರೀ ಮೊಸರನ್ನನೇ ತಿಂತಾಯಿದ್ದಾರೆ. ಮೊಸರನ್ನ ಎಷ್ಟು ಒಳ್ಳೇದು ಗೈಸ್ ಹೇಳಿ. ಅದು ಏನೇ ಆಗಲಿ, ಯಾವುದೇ ಅತಿ ಆದರೂ ಅಮೃತನೂ ವಿಷಯನೇ. ಅದಕ್ಕೆ ಹೇಳ್ತಾ ಇದ್ದೆ ನಾನು ಅವತ್ತಿಂದನೂ ಹೇಳ್ತಾ ಇದ್ದೆ, ಇವರು ಈ ರೀತಿ ಆದರೆ ಲೋ BP ಆಗಿಬಿಡುತ್ತೆ ಮಮ್ಮಿ, ನಿಮ್ಮ ಥರ ಆಗಿಬಿಡ್ತಾರೆ ಆಮೇಲೆ ಅವರೂ ಅಂದ್ಕೊಂಡು ನಾನು ಬೈತಾ ಇದ್ದೆ. ಅವ್ರು ಬಂದಾಗ ಅಟ್ಲೀಸ್ಟ್ ಇಲ್ಲೇ ಏನಾದರೂ ಸಾಂಬಾರು ಏನಾದ್ರೂ ಕೊಟ್ಟು ಕಳಿಸ್ಬೇಕು. ಒಂದೊಂದು ಸಲ ಅನಿಸುತ್ತೆ ನನಗೇನೆ, ನನ್ನಿಂದ ಎಷ್ಟು ಜನಕ್ಕೆ ತೊಂದರೆ ಅಲ್ವಾ. ಇಲ್ಲಿ ನೋಡೋಕ್ಕೋದ್ರೆ ಅಲ್ಲಿಗೆ ಎಫೆಕ್ಟ್, ಅಲ್ಲಿ ನೋಡೋಕ್ಕೋದ್ರೆ ಇಲ್ಲಿಗೆ ಎಫೆಕ್ಟು. ನಾನು ಅಲ್ಲಿ ಹೋಗಿದ್ರೆ ಇಲ್ಲಿ ಇವ್ರಿಗೆ ತೊಂದರೆ, ಅಪ್ಪುಗೆ ಸ್ಕೂಲು, ನಾನು ಅಂದರೆ ನಮ್ಮ ಮಮ್ಮಿ ಇಲ್ಲಿದ್ದರೆ ಅಲ್ಲಿ ತೊಂದರೆ, ಹಂಗಾಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ. ನನ್ನಿಂದ ಎಷ್ಟು ಜನಕ್ಕೆ ಬೇಜಾರಲ್ವಾ ಅಂತ ಅನಿಸುತ್ತೆ.
ಎರಡು ಕೋಳಿನ ಕದ್ರು,
ಏನು ಮಮ್ಮಿ?
ಎರಡು ಕೋಳಿನ ಕದ್ತಾರೆ ನುಂಗ್ಬಿಡ್ತಾರೆ.
ಹಾಂ,
ಎರಡು ಕೋಳಿನ ನುಂಗಾಕಿದ್ರು ನಾವು.
ಓ ಗೈಸ್, ಇದನ್ನು ಆ್ಯಕ್ಚುಲಿ ನಾನು ಅವತ್ತೇ ಹೇಳಬೇಕು ಅಂದ್ಕೊಂಡೆ. ಎಂಥ ಕೆಟ್ಟ ಜನ ಇದ್ದಾರಲ್ವ, ಈಗಲೂ ಅದೆಲ್ಲ ಮಾಡ್ತಾರೆ ಅಂದರೆ ಯಪ್ಪ ಅನಿಸುತ್ತೆ ದೇವರೇ. ಕೋಳಿಗಳು ನಾನು ಬಿಡಿಸ್ಕೊಂಡಿದ್ದೆ ಎರಡನ್ನ. ಮಮ್ಮಿ ಅದು ಹಂಗೆ ಇರಲಿ, ನಾನಿವಾಗ ಅಂದರೆ ನಾನು ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗೋಯ್ತಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದು ಹಂಗೆ ಇರಲಿ ಮಮ್ಮಿ ಎರಡು, ಅದು ಕುಯ್ಬೇಡಿ, ನಾನು ಬಾಣಂತನದಲ್ಲಿ ಅದನ್ನು ನಂದು ಸಿ ಸೆಕ್ಷನ್ದೆಲ್ಲ ಕ್ಯೂರ್ ಆದಮೇಲೆ ಅದನ್ನ ತರಿಸ್ಕೊಂಡು ತಿಂತೀನಿ ಅಂತ ಹೇಳಿದ್ದೆ. ನಮ್ಮ ಡ್ಯಾಡಿಗೂ ಅದನ್ನು ನಾನು ಹೇಳಿದ ಟೈಮ್ಗೆ ಕುಯ್ಕೊಂಡು ಕ್ಲೀನ್ ಮಾಡ್ಕೊಂಡು ಅಲ್ಲಿಂದನೇ ತೊಗೊಬಂದ್ಬಿಡಿ, ಸೊ ಇಲ್ಲಿ ಮಾಡಿಸ್ಕೋತೀನಿ ಅಂತ ಹೇಳಿದಿನ. ಆಸೆಯಿಂದ ಎರಡು ಕೋಳಿ, ಒಂದು ಕೋಳಿನ ಒಂದಿನ ಇಟ್ಕೊಂಡು ಕುಯ್ಕೊಂಡು ತಿನ್ಕೊಂಡ್ಬಿಟ್ಟಿದ್ದಾರೆ, ಇನ್ನೊಂದು ದಿನನೂ ಇನ್ನೊಂದು ಕೋಳಿ ಇಟ್ಕೊಂಡು ಕುಯ್ಕೊಂಡು ತಿನ್ಕೊಂಡ್ಬಿಟ್ಟಿದ್ದಾರೆ. ಅದು ಯಾವಾಗ ಅಂದರೆ ನಮ್ಮ ಮಮ್ಮಿಗೆ ಹುಷಾರಿರ್ಲಿಲ್ವಲ್ಲ, ಆ ಟೈಮಲ್ಲಿ ನಮ್ಮ ಡ್ಯಾಡಿ ಕರೆಸಿದ್ವಲ್ಲ, ಆವತ್ತೊಂದು ದಿನ ನುಂಗಾಕಿದ್ದಾರೆ. ಅದ್ರ ಬಿಫೋರು 2 ಡೇಸ್ ಹಿಂದೆ ಆವಾಗಲೂ ನುಂಗಾಕಿದ್ದಾರೆ. ಆಮೇಲೆ ಇನ್ನೊಂದು ಕಾಕಡ ಗಿಡ ಹಾಕಿದ್ದೀವಲ್ವ ನಾವು, ಅದು ಎಲ್ಲರಿಗೂ ಗೊತ್ತು. ಕಾಕಡ ಗಿಡ, ತೊಗರಿ ಗಿಡ, ಸುಮಾರು ಫ್ರೂಟ್ಸ್ ಗಿಡಗಳೆಲ್ಲ ಹಾಕಿದ್ದೀವಿ ನಾವು.
ಮತ್ತು ಲೆಮನ್ನು ಇಷ್ಟಿಷ್ಟು ಗಾತ್ರ ಬಿಡ್ತಾಯಿತ್ತು ಒಂದೊಂದು. ಅದನ್ನು ನಮ್ಮ ಡ್ಯಾಡಿ ಈ ನೋಡಿದ್ರೆ ಜನಗಳು ಕಳ್ಳರು ಜಾಸ್ತಿ ಅಲ್ಲಿ ಅಂದ್ಬಿಟ್ಟು ಕುಯ್ಕೊಂಡು ಬಂದು ನಮ್ಮನೆ ಫ್ರಿಡ್ಜಲ್ಲಿ ಇಟ್ಟಿದ್ದಾರೆ. ಒಂದಿಷ್ಟೇ ತಂದಿದ್ದಾರೆ. ಅಂದರೆ ಇವತ್ತು ಪ್ರಮೋದ್ ಅವ್ರಿಗೆ ಸ್ವೀಟ್ ಆ್ಯಂಡ್ ಸಾಲ್ಟ್ ಮಾಡಿಕೊಟ್ಟೆ ನಾನು. ರೇಗಿಸ್ತಾ ಇದ್ದಾರೆ, ಆ್ಯಡ್ ಮಾಡ್ತೀನಿ ನಾನು ಕ್ಲಿಪ್ಪಿಂಗ್ಸು ಮಾಡ್ತಾರೆ ನಮ್ಮ ಮಮ್ಮಿ. ಅದಕ್ಕೆ ಹೇಳ್ತಾ ಇರ್ತೀನಿ ನಾನು, ಹೋಗ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಮಮ್ಮಿ, ನೀವು ಒಂದಿನ ನೋಡ್ಕೋತೀವಿ, ಏನಾಗಲ್ಲ, ನೀವು ಅವಾಗವಾಗ ಹೋಗಿ ಬರ್ತಾ ಇರಬೇಕು, ಇಲ್ಲಾಂದರೆ ಸುಮ್ಮನೆ ನುಂಗಿ ನೀರು ಹಾಕ್ಬಿಡ್ತಾರೆ ಅಂತ ನಾನೇ ನಮ್ಮ ಮಮ್ಮಿಗೆ ಹೇಳ್ತಾ ಇರ್ತೀನಿ. ಯಾಕಂದರೆ ಅಪ್ಪು ಕಷ್ಟ ಇತ್ತು ನೋಡ್ಕೊಳ್ಳೋಕ್ಕೆ, ಬಟ್ ಇವಳದ್ರಲ್ಲಿ ನಾವು ಆರಾಮಾಗಿ ಒಂದಿನ ಮೇಂಟೈನ್ ಮಾಡ್ಬೋದು. ಅದಕ್ಕೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ ನಮ್ಮ ಮಮ್ಮಿಗೆ. ನಮ್ಮ ಮಮ್ಮಿ ಹೋಗೋದೇ ಇಲ್ಲ, ಪಾಪು ಬಟ್ಟೆಗಳು ತೊಳಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅಡುಗೆ ಮಾಡಬೇಕು ಅಂದ್ಕೊಂಡು ಇದು ಮಾಡ್ತಾರೆ. ಒಂದಿನ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ನಮ್ಮ ಮಮ್ಮಿ ಹೇಳಿದ್ರೆ ಕೇಳಲ್ಲ. ಇಲ್ಲಿ ನನ್ನ ನೋಡೋಕ್ಕೋದ್ರೆ ಅಲ್ಲಿ ಎಫೆಕ್ಟು, ಅಲ್ಲಿ ನೋಡೋಕ್ಕೋದ್ರೆ ಇಲ್ಲಿ ಎಫೆಕ್ಟು ಅಂದ್ಕೊಂಡು ಅವರು ಇದು ಮಾಡ್ತಾಯಿದ್ದಾರೆ. ನನಗೆ ಬೇಜಾರಾಗುತ್ತೆ, ನನ್ನಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಿದೆ ಅಲ್ವಾ ಅಂದ್ಕೊಂಡು ಹಂಗೆ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ. ನಮ್ಮ ಡ್ಯಾಡಿಗೆ ಪಾಪ ಊಟ ಇಲ್ಲ, ಅದು ಇದು. ನಮ್ಮ ಡ್ಯಾಡಿ ಏನೂ ಹೇಳಲ್ಲ, ನೀನು ಅಲ್ಲೇ ಇರು, ನೀನು ಅವಳು ನೋಡ್ಕೊ, ಮಗು ನೋಡ್ಕೊ ಅಂತಾರೆ. ಏನು ಮಾಡೋಕ್ಕಾಗುತ್ತೆ ಗೈಸ್, ಏನು ಮಾಡೋಕ್ಕಾಗ್ತಾಯಿಲ್ಲ, ಬೇಜಾರಾಗುತ್ತೆ. ಕೋಳಿಗಳು ಬೇರೆ ಹೋಯ್ತಾ, ನನಗಂತೂ ಹೊಟ್ಟೆ ಒಳಗೆ ಬೆಂಕಿ ಇಟ್ಟಂಗೆ ಆಗೋಯ್ತು. ಒಂದು ಕೋಳಿ ನಾನು ತಿನ್ನಲಿಲ್ವಲ್ಲ, 8 ಕೋಳಿ ಇತ್ತು, ಅದರಲ್ಲಿ 2 ಕೀರ ಏನೋ ನುಂಗಾಕ್ತು. ಅದಕ್ಕೆ ನಮ್ಮ ಮಮ್ಮಿಗೆ ಹೇಳಿ ಇನ್ನೊಂದೆರಡು ತಿನ್ಕೊಳ್ಳಿ ಅಂತ ಹೇಳಿದೆ, ಇವರೇ ತಿಂದರು. ಇನ್ನೊಂದೆರಡು ಬಿಡಿಸ್ಕೊಂಡಿದ್ದೀನಿ, ಅದು ಹೋಯ್ತು ಅಂತ ಬೇಜಾರು ನನಗೆ. ಸೊ ಎಸ್, ಏನು ಮಾಡೋಕ್ಕಾಗಲ್ಲ, ಹಿಂಗೆ ನೋಡಿ ಕತೆಗಳು. ಅದಕ್ಕೆ ಏನು ಮಾಡಬೇಕಿತ್ತು ಅಂದರೆ, ಅಪ್ಪು ಹುಟ್ಟಿ ಒಂದು ವರ್ಷದಲ್ಲಿ ಇನ್ನೊಂದು ಮಗು ಮಾಡ್ಕೊಂಡಿದ್ದಿದ್ರೆ ಸರಿಯಾಗ್ಬಿಡ್ತಿತ್ತು. ಅವಾಗ ಏನು ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ, 2 ಬಾಣಂತನ ಒಟ್ಟಿಗೆ ಮುಗಿಸ್ಕೊಂಡು ಆರಾಮಾಗಿ ಬಂದ್ಬಿಡ್ಬೋದಿತ್ತು ನಾನು. ನಾವೇ ಫಾಲ್ಟ್ ಮಾಡ್ಕೊಂಡ್ವಿ, ಮಗು ದೊಡ್ಡದಾಗಲಿ, ನಾನು ನೋಡ್ಕೊಳ್ಳೋಷ್ಟು ಶಕ್ತಿ ಇರಬೇಕು ಅಂದ್ಕೊಂಡಿದ್ರೆ ನೋಡ್ಕೋತೀನಿ. ನಮ್ಮ ಮಮ್ಮಿಗೆ ಹೇಳ್ತಾ ಇರ್ತೀನಿ ನಾನು, ಮಮ್ಮಿ ನೋಡ್ಕೋತೀನಲ್ವ ನಾನು, ಡಿಪೆಂಡ್ ಆಗಲ್ಲ, ನೋಡ್ಕೋತೀನಲ್ವ ಅಂದ್ಕೊಂಡು ಕೇಳ್ತಾ ಇರ್ತೀನಿ ನಾನು ಅವಾಗವಾಗ. ಒಂದಷ್ಟು ವೀಡಿಯೋಸ್ನ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ ಗೈಸ್. ಚೆನ್ನಾಗಿ ಬಾರಿಸಿದ್ರು ಅಪ್ಪ ಮಗ. ಏನೋ ಮಟನ್ ಬಿರಿಯಾನಿ, ಗುಂಟೂರು ಚಿಕನ್ನು, ಚಪಾತಿ ಎಲ್ಲನೂ ಬಾರಿಸಿದ್ದಾರೆ, ನೋಡ್ಕೊಂಡು ಬನ್ನಿ ಹೋಗಿ. ಅಪ್ಪುದು ಪಾರ್ಸಲ್ ಬಂದಿತ್ತು, ನಾವು ಅವ್ನು ಬರೋಷ್ಟ್ರಲ್ಲೇ ಅನ್ಬಾಕ್ಸ್ ಮಾಡಿಬಿಟ್ಟು ಫಿಕ್ಸ್ ಮಾಡಿಬಿಟ್ಟು ಅವ್ನಿಗೊಂದು ಸರ್ಪ್ರೈಸ್ ಥರ ಕೊಡೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಸೊ ಅದಕ್ಕೇ ಪ್ರಮೋದ್ ಅವರು ಫಿಕ್ಸ್ ಮಾಡ್ತಾಯಿದ್ರು ಅದನ್ನು.
ಅಪ್ಪು ಬಂದಮೇಲೆ ಹೇಳ್ತಾ ಇದ್ದ, ಅವನೇ ಸೆಲೆಕ್ಟ್ ಮಾಡಿರೋದು ಗೈಸ್ ಇದನ್ನು. ಅವನೇ ಸೆಲೆಕ್ಟ್ ಮಾಡಿ ಅವನೇ ಇದು ಮಾಡ್ಕೊಂಬಿಟ್ಟು ಬಂದಮೇಲೆ ಹೇಳ್ತಾನೆ ಕಲ್ಲರು ರೆಡ್ ಇರಬೇಕಿತ್ತು, ಬ್ಲೂ ಆ್ಯಂಡ್ ಎಲ್ಲೋ ಬಂದ್ಬಿಟ್ಟಿದೆ ಅಂತ. ಅದೇನೋ ಗೊತ್ತಿಲ್ಲ, ಅಪ್ಪುಗೆ ತುಂಬ ಇಷ್ಟ ಆಗೋ ಕಲ್ಲರ್ ಅಂದರೆ ಆ ರೆಡ್ಡು ತುಂಬ ಅಟ್ರ್ಯಾಕ್ಷನ್ ಮಾಡ್ತಾನೆ. ಅವನಿಗೆ ಫಸ್ಟು ಎಲ್ಲೋ ಇಷ್ಟ ಆಗ್ತಿತ್ತು ನಮ್ಮ ಅಣ್ಣನ ಥರ ಸೇಮು. ಬಟ್ ಇವಾಗ ಇವಾಗ ರೆಡ್ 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 ಅಂದರೆ ಏನೇ ತೊಗೊಳ್ಳಿ. ಕಾರು ಹಂಗೆ ಮಾಡ್ದ, ಕಾರು ಅಷ್ಟೇ ರೆಡ್ಡೇ ಬೇಕು ಅಂತ ತೊಗೊಂಡ. ಒಂದು ಬಟ್ಟೆ ತರಕ್ಕೆ ಹೋದ್ರೂ ಅಷ್ಟೇ ರೆಡ್ಡೇ ಬೇಕು ಅಂತ ತೊಗೊಳ್ತಾನೆ. ಏನೋ ಮಕ್ಳಿಗೆ ರೆಡ್ ಅಂದರೆ ಅಟ್ರಾಕ್ಷನ್ ಅಂದ್ಬಿಟ್ಟು ನಾವು ಅವ್ನು ಕೇಳಿ ತೊಗೊಟ್ಟು ತೊಗೊಟ್ಟು ಮನೇಲಿ ರೆಡ್ಡೇ ಆಗಿಬಿಟ್ಟಿದೆ ಅಂದ್ಬಿಟ್ಟು ಸೊ ಇದನ್ನು ಬೇರೆ ನಾವೇ ಬುಕ್ ಮಾಡಿದ್ವಿ. ಸೊ ಇದೇ ಇರಲಿ ಅಂದ್ಬಿಟ್ಟು. ಆ್ಯಂಡ್ ಇದು ಬಂದು ಒಂದು ಕ್ಯೂಟ್ ಬೇಬಿ ಕಾಂಟೆಸ್ಟ್ ಅಂತ ನಾನು ಮಂಡೇ ಅದು ವಿಡಿಯೋ ಹಾಕ್ತೀನಿ, ಯಾವ ಪೇಜು ಏನು ಅಂತ. ಸೊ ಅದರಲ್ಲಿ ಮಕ್ಕಳು ಫೋಟೋಸ್ನ ಕೊಟ್ಟರೆ ವಿನ್ ಆದವ್ರಿಗೆ ಈ ಥರ ಕಳಿಸ್ಕೊಡ್ತಾರೆ. ಎಸ್ ಗೈಸ್, ನಾವಿನ್ನೂ ಆ್ಯಕ್ಚುಲಿ ಫ್ರೆಶ್ ಅಪ್ಪೇ ಆಗಿಲ್ಲ, ಇನ್ನೂ ಲೇಟು ನಮ್ಮದು. ಅಪ್ಪು ಬರೋಷ್ಟರಲ್ಲಿ ಅವನಿಗೆ ಒಂದು ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ಹಾಗೆ ಕ್ಲೋಸ್ ಮಾಡಿ ಇಟ್ಟಿದ್ದೀವಿ. ಸೊ ನೋಡೋಣ, ಗೆಸ್ ಮಾಡ್ತಾನೆ ಏನೋ ಗೊತ್ತಿಲ್ಲ. ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾನೆ, ಇವಾಗ 2 ಗಂಟೆ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬಂದ ಮೇಲೆ ಅನ್ನ ತೆಗ್ಸಿ ಹೆಂಗೆ ವೀಡಿಯೋ ಮಾಡ್ತೀನಿ, ನೋಡೋಣ ಹೆಂಗೆ ಅವನ ರಿಯಾಕ್ಷನ್ ಇರುತ್ತೆ ಅಂತ. ಈ ಸಾಹೇಬರು ಕೇಕ್ ತಿಂತವ್ರೆ. ಫಸ್ಟ್ ಯಾರು ಕುತ್ಕೋಬೇಕು ಅದ್ರ ಮೇಲೆ ಅಂದ್ಬಿಟ್ಟು ಫಸ್ಟು ನಮ್ಮ ಗೊಂಬೆ ಕೂರಿಸ್ಬಿಡ್ತೀನಿ ಅಂದ್ಬಿಟ್ಟು ಅವಳನ್ನ ಕೂರಿಸ್ಬಿಟ್ರು.
ಹ್ಞೂ.
ಮೋಸ ಅಲ್ವಾ ಗೈಸ್ ಇದು?
ಅವಳಿಗೆ ಅದು,
ಅವನಿಗೊಂಥರ ಇವಳಿಗೊಂಥರ ಮಾಡ್ತಾರ.
ಅವಳಿಗೆ ಇದು.
ಇದು ಅವಳಿಗೇನೆ, ಅವನಿಗೆಲ್ಲ.
ಹ್ಞೂ.
ಮೊದಲು ನಮ್ಮ ಗೊಂಬೆ ಕೂರಿಸು ಅಂದ್ಬಿಟ್ಟು ಅವಳು ಕೂರಿಸಿ ಒಂದ್ಸಲಿ ತಳ್ಸಿದ್ರು. ಇವಳೇ ಫಸ್ಟ್ ಯೂಸ್ ಮಾಡಬೇಕಂತೆ ಅಂದ್ಬಿಟ್ಟು ನನಗೆ ಕೇಕ್ ತಂದ್ಬಿಟ್ಟು ಇವ್ರು ತಿಂತವ್ರೆ.
ಇನ್ನೂ ಇದೆ, ಇನ್ನೂ ಇದೆ.
ಇನ್ನೊಂದಿದೆ.
ಹ್ಞೂ. ನಾನು ನಿಂಗೆ ಹೇಳ್ದೆ ತಾನೆ, ತಿನ್ನು, ಟಿಫನ್ ಸರಿ ಹೋಗಲಿಲ್ಲ ಅಂದರೆ ನಿಂಗೆ ಅಂತ.
ನಮ್ಮ ಗೊಂಬೆ ನಾನು ಇಲ್ಲ ತಳೆ ನಾನು ಎತ್ಕೊಂಡಿದ್ದೆ, ಹಂಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ತೊಟ್ಲು ಹಾಕಬೇಕು.
ಆಯ್ತು, ಬಾಯ್ ಮಾಡ್ದಾ?
ಬಾಯ್ ಮಾಡ ಅಂಕಲ್ಗೆ. ಅವ್ನು ಫಸ್ಟು ಅವರಮ್ಮ ನೋಡಬೇಕು. ಹೇಳಿ I don't know. ಏನು ಓ ರಾಧಮ್ಮನ ಬೇಡ, ಯಾರು ಬೇಡ ರೀ, ರಾಧಮ್ಮ ಹಂಗ ಸರ್ಪ್ರೈಸ್ ನೋಡ್ಬಿಟ್ಟು ವಾ ಅವತ್ತು ಕೂತ್ಕತ
ಅವಾಗ ಕೂತ್ಕೊಂಡಾಯ್ತು ಗೊಂಬೆ, ನೀನೇ ಸೆಕೆಂಡ್.
ನೋಡಿ. ಪಪ್ಪ ಪಾರ್ಶಾಲಿಟಿ ಮಾಡ್ತೈತೆ. ಹಾಂ, ತಂಗಿ ಪಾಪ ಬಂದಮೇಲೆ ಅಲ್ಲ.
ಹ್ಞೂ.
ಆಯ್ತಾಯ್ತು, ಕರೆಕ್ಟಾಗಿ ಅವನಿಗೂ.
ಹೌದು, ಅದು ಗೊಂಬೆದಕ್ಕೊಂದು ಎತ್ತಿಡಲ್ಲ.
ನಂದು ಕೂಡ ಹೋಗ.
ಬಿಡ, this for you darling.
ನಿಂಗು ಮಾಡ್ಕೊಡಣವ? ನಿಂಗು ಮಾಡೋಣ?
ಉರಿತು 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 ಉರಿತು
ಅಪ್ಪು, ನಿಂಗು ಮಾಡೋಣ? ಯಾವ ಮಾಡೋಣ ಹೇಳು.
ಉರಿತು. ಹಾಯ್.
ಮೂದೇವಿ ಬೇಕಾ ಹೇಳು.
ಏ, ಹೆಂಗೈತೆ ಚಿನ್ನಿ?
ಬೇಕವ?
ನೈಸ್.
ನೀವು ಹೊರಗೆ ಉರ್ಸು.
ಸೂಪರ್ ಆಗಿದೆ ಅಪ್ಪು. ಕುಡಿಬೇಕಾಗಿತ್ತು ನೀನು, ಮಿಸ್ ಮಾಡ್ಕೊಂಬಿಟ್ಟೆ ನೀನು.
ಬವ್ವ, ಇಲ್ಲಿ ನಾ ಮಾಡ್ಕೊಟ್ಟ ಹಂಗೆಯಾ ಮಾಡೋಣ?
ಮಿಸ್ ಆಯ್ತು ನಿಂಗೆ. ಫುಲ್ ಚಿಲ್ಲಾಗೈತೆ.
ಚಿನ್ನು, ನಮ್ಮ ಇದಂಗು ಮಾಡ್ಕೊಡ್ತೀನಿ ಅಡ್ಡಿ ಬವ್ವ.
ಇವಾಗ
ಫುಲ್ ಚಿಲ್ಲಾಗಿದೆ.
ಉರಿತು. ಏ, ಬಂತು ಒಂದ್ಸತಿ ಪಾರ್ಸಲ್.
ಇಟ್ಕೊ, ಆಯ್ತಾ, ಇಸ್ಕೊಬರೋಣ ಪಾರ್ಸಲ್.
ಏ, ಕುಡಿ, ಆಯಿತು. ಏ, ಕೊಡ್ತೀನಿ.
ಕೂಚು ಕೂಚು, ತಗೊಳ, ಕೂಚೋಳ, ತಗೊಳ.
ಏ, ಬಂತು, ಪಾರ್ಸಲ್ ಬಂತು. ಅಪ್ಪ, ಪಾರ್ಸಲ್ ಬಂತು, ಬರ್ರಿ.
ಬೇಡ, ತೂಕ ಇಲ್ಲ ಕಣ.
ನಂಗೊಂದು ಸ್ವಲ್ಪ ಕೊಡ್ತೀರಾ?
ಕೊಡಲ್ಲ.
ಹಾಂ, ಪ್ಲೀಸ್.
ನಾನು ಚಿಕನ್ ಪ್ಲೀಸ್ ಕೊಡಲ್ಲ.
ಮಟನ್ ಅಲ್ವಾ, ನಾನು ತಿನ್ಬೋದು. ಪ್ಲೀಸ್,
ಮಟನ್ ತಿನ್ನಂಗಿಲ್ಲ.
ಚೂರು ಕೊಡಿ.
ಅಪ್ಪ, ಅಪ್ಪ, ಅಮ್ಮ ಮಟನ್ ತಿನ್ಬಾರ್ದಂತಾರೆ.
ತಿನ್ಬೋದು.
ಉರಿತ.
ಅಮ್ಮಂಗೆ ಫಸ್ಟ್ ಈಗ.
ಕೊಡಲ್ಲ, ಆಯ್ತು.
ಪೇ ಮಾಡಿ.
ಕೆಮ್ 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 ಕೆಮ್.
ಎಷ್ಟು? 675 ಕರೆಕ್ಟಾ?
ಹೋಯ್ತಿಲ್ಲ.
ನಿಂಗುವೆ ಚಪಾತಿ.
ಚಪಾತಿ ಬೇಡ.
ಗೈಸ್, ಅಪ್ಪ ಮಗ
ಚಪಾತಿ ಬೇಕು ಬೇಡವಾ ನಿಂಗೆ?
ಊಟ ಮಾಡ್ತಾಯಿದ್ದಾರೆ. ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ. ತಿನ್ನು ಶಿವ.
ನಾನು
ಅವ್ರಿಗೆ ಅನ್ನ ಪಾಪ ನನ್ನಿಂದ ಬಾಯಿ ಜಟ್ಟಿ ಹಿಡ್ದೋಗೈತೆ ಅವರಿಗೆ.
ನಂಗ್ ಬೇಡ.
ಅದಕ್ಕೆ ಆರ್ಡ್ರ್ ಮಾಡಿಕೊಂಡು ತಿಂದಾದ್ರೆ. ಸೊ ಅವ್ರಿಗೆ ಗೊತ್ತಿಲ್ಲದಂಗೆ ನಾನು ಆ್ಯಕ್ಚುಲಿ ಚಪಾತಿ ಆರ್ಡ್ರ್ ಮಾಡಿದ್ದೆ. ಅವ್ರಿಗೆ ಇಷ್ಟ. ಗುಂಟೂರು ಚಿಕನ್ ಜೊತೆಗೆ ಚಪಾತಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನು ಆರ್ಡ್ರ್ ಮಾಡಿದೆ. ಹ್ಯಾಪಿ? Are you happy?
ಅಯ್ಯೋ, ತುಂಬ ದಿನ ಆಗಿತ್ತು. ಅಂದರೆ ಸ್ಪೈಸಿ ಫುಡ್ ತಿಂದು ತುಂಬ ದಿನ ಆಗೋಗಿತ್ತು.
ಅದಕ್ಕೆ ಇವತ್ತು ನಂಗೊಂಚೂರು ಕೊಡಿ ಸಾಕು. ರೀ, ಯಾರೋ ಕಮೆಂಟ್ ಮಾಡಿದ್ರೆ ಎಲ್ಲ ತಿಂತೀರಾ, ಏನಾಗಲ್ವ ಅಂತ. ಹೆಣ್ಣು ಮಗು ಡೈಜೆಷನ್ ಮಾಡ್ಕೊಳ್ಳುತ್ತೆ, ತಿನ್ಬೋದು. ಗಂಡು ಮಗು ಆದರೂ ಕಷ್ಟ.
ಅಂದರೆ ಕಡಿಮೆ, ಅಂದರೆ ಕಡಿಮೆ ತಿನ್ಬೋದು.
ಅದು ಕಡಿಮೆ.
ಇವಳು ಏನು ಅಷ್ಟೊಂದೇನು ಡೈಜೆಷನ್ ಮಾಡ್ಕೊಳ್ಳಲ್ಲ.
ಈಗ ಮಟನು ಅಷ್ಟೇ,
ಅಂದರೆ ನಾನು ಏನೇ ತಿಂದರೂ ಲಿಮಿಟ್
ಮಟನ್ನು ಡೈಜೆಷನ್ ಆಗಲ್ಲ. ಒಂದೇ ಒಂದು ಪೀಸ್. ಚಿಕನ್ ಆದರೆ ಎರಡು ಪೀಸು, ಮಟನ್ ಆದರೆ ಒಂದೇ ಪೀಸ್.
ಅಷ್ಟೇ. ಏನೇ ತಿಂದರೂ ಲಿಮಿಟಲ್ಲಿ ತಿನ್ನಿ. ಸೊ ಇದು ಎಳ್ನೀರು, ಅದಕ್ಕೆ ಪೆಪ್ಪರ್ ಹಾಕ್ಸ್ಕೊಂಡಿದ್ದೀನಿ. ಎಳ್ನೀರು ಕುಡಿತೀನಿ. ಎಳ್ನೀರು, ಫ್ರೂಟ್ಸು ಎಲ್ಲ ತಿನ್ಬೋದು, ಬಾಳೆಹಣ್ಣು.
ಮೂರು
ಎಳ್ನೀರು ಬಂದು ಅಂದರೆ ಇದ್ರ ದಿನಾನೇ, ಸಿ ಸೆಕ್ಷನ್ ಆಗಿದ್ದ ದಿನಾನೇ ಎಳ್ನೀರು ಕೊಡಕ್ಕೆ ಹೇಳಿದ್ರು.
ಹೌದು, ಆಲ್ಮೋಸ್ಟ್ ಎಲ್ಲ ತಿನ್ಬೋದು. ನಾ ಹೆಲ್ತಿ ಮದರ್ ಆಗಿರೋದ್ರಿಂದ ಎಲ್ಲ ತಿನ್ಬೋದು. ಅವಾಗಿನ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ಗುಂಟೂರು ಚಿಕನ್, ಮಟನ್ ಬಿರಿಯಾನಿ ಇದೇನು ರೀ?
ಅದು ಆಮ್ಲೆಟು ಫ್ರೀ.
ಓಪನ್ ಮಾಡು.
ಫ್ರೀ ಆಗ್ಬಿಟ್ಟು.
ಬಾ ನೀನು ರೂಮ್ ಬಾ ಇಲ್ಲ.
ಏ ಏ ಮಪ್ಪ ದೇವ್ರ ಮಮ್ಮಿ, ಇದಕ್ಕೆ ಕೆಂಪೇ ಬಿಟ್ಟ ಮಮ್ಮಿ.
ಬಾ. ಸರಿ ಕೂಚಪ್ಪ, ನೀನು ಚಪ್ಪಲ್ ಹಾಕೊಂಡು.
ಆಮ್ಲೆಟ್.
ಇದು ಆಮ್ಲೆಟ್, ಸಬ್ಸಿಗೆ ಸ್ವಲ್ಪ ಎಲ್ಲ ಹಾಕೋರೆ ಅನ್ಸುತ್ತೆ.
ಕುತ್ಕೋ, ಇಲ್ಲೇ ಪ್ಲೇಟ್ ಇಸ್ಕೊಂಡು ಕುತ್ಕೋ. ಯಾರೂ ಇಲ್ಲ.
ಹೊಟ್ಟೆನೋವು ಬರುತ್ತೆ, ಕೆಳಗಡೆ ಕೂರಬಾರ್ದು.
ಏನಿಲ್ಲ, ಕೂರು. ತೊಡೆ ಮೇಲೆ ಇಟ್ಕೊಂಡು ಕೂರಮ್ಮ, ಏನಾಗಲ್ಲ.
ಅಮ್ಮ, ಈ ಕಡೆ ಬರಮ್ಮ. ಶಾಂತಮ್ ಪಾಪಮ್ ನೋಡು.
ನನ್ನ ಊಟ ಅಲ್ಲಿದೆ, ತಟ್ಟೆ ತೋರಿಸಲ್ಲ. ಮಮ್ಮಿ ತುಪ್ಪ ಹಾಕ್ತಾ ಇದ್ದಾರೆ. ಎಸ್ ಗೈಸ್, ನೋಡ್ಕೊಂಬಂದ್ರಲ್ಲ, ಅಷ್ಟು <laughs> ಕಾಟ್ಲೆ ಎಲ್ಲ ಮಾಡ್ತಾಯಿದ್ದೆ ಅಪ್ಪು ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು ತುಂಬ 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 ಕಮೆಂಟ್ಸ್ ಇವತ್ತು, ನಿಮ್ಮಮ್ಮ ಹೇಗಿದ್ದಾರೆ, ಹುಷಾರಾದ್ರ, ಚೆನ್ನಾಗಿದ್ದಾರಾ ಅಂತ. ಕಂಡ್ರೆ ನಾನು ಒಂದಷ್ಟು ತೋರಿಸ್ತಾ ಇಲ್ಲ ಮಮ್ಮಿನ. ಅವ್ರು ತೋರಿಸಿದ್ರು ಒಂದೊಂದ್ಸಲ ಹುಷಾರು ತಪ್ಪಿಡ್ತಾರೆ ಅಂದ್ಬಿಟ್ಟು ನಾನು ಜಾಸ್ತಿ ತೋರ್ಸೋಕೆ ಹೋಗಲ್ಲ ನಮ್ಮ ಮಮ್ಮಿನ, ಲೈಟಾಗಿ ತೋರಿಸ್ತೀನಿ. ನಮ್ಮ ಮಮ್ಮಿ ಚೆನ್ನಾಗಿದ್ದಾರೆ ಇವಾಗ, ಹುಷಾರಾಗಿದ್ದಾರೆ, ಆರಾಮಾಗಿದ್ದಾರೆ. ಅದು ತಲೆನೋವು ಬಂದಾಗ ಮಾತ್ರ ಅವ್ರಿಗೆ ಆ ರೀತಿ ಆಗೋದು. ಸೊ ನಿನ್ನೆಯಿಂದನೂ ಇವತ್ತಂತೂ ತುಂಬ ತುಂಬ ಕಮೆಂಟ್ಸು, ನಿಮ್ಮಮ್ಮ ಹುಷಾರಾದ್ರ, ಚೆನ್ನಾಗಿದ್ದಾರಾ, ಚೆನ್ನಾಗಿ ಊಟ ತಿಂಡಿ ಮಾಡೋಕ್ಕೆ ಹೇಳಿ ಅಂದ್ಬಿಟ್ಟು. ಸೊ ಹೌದು, ಅಮ್ಮ ಆರಾಮಾಗಿದ್ದಾರೆ ಇವಾಗ. ಅಂದರೆ ಅದೊಂದು ಟ್ಯಾಬ್ಲೆಟ್ ನುಂಗಿದ ಮೇಲೆ ಅವರು ಆರಾಮಾಗ್ತಾರೆ. ಅದು ಯಾವಾಗಲೂ ಕ್ಯಾರಿ ಮಾಡಬೇಕು ಅವರಷ್ಟೇ, ತಂದಿರಲಿಲ್ಲ ಅವರು. ಅದು ನಾವು ಆದಿತ್ಯ ಹಾಸ್ಪಿಟಲಲ್ಲಿ ಆವಾಗಲೇ ಟ್ರೀಟ್ಮೆಂಟ್ ಕೊಡಿಸಿದ್ವಿ 2 ಇಯರ್ಸ್ ಬ್ಯಾಕು. ತಲೆದು ಸ್ಕ್ಯಾನ್ ಎಲ್ಲ ಮಾಡಿಸಿ ಆವಾಗ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರು, ಇದನ್ನು ಯಾವಾಗಲೂ ಇಟ್ಕೊಂಡು ಓಡಾಡಿ, ಹೆವಿ ಆದಾಗ ನುಂಗಿ ಅಂತ. ಸೊ ಅದೊಂದು ಕ್ಯಾರಿ ಮಾಡಿರಲಿಲ್ಲ, ಇವಾಗಿಲ್ಲೇ ಇಟ್ಕೊಂಡಿದ್ದೀವಿ. ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ ಮಮ್ಮಿನೂ. ಅಪ್ಪುಗೆ ಬೆಳಗ್ಗೆ ಸ್ಕೂಲ್ಗೆಲ್ಲ ಅವರೇನೆ ಕಳಿಸ್ತಾ ಇರೋದು. ನಾನು ಪಮ್ಮಿ ಎದ್ದೇಳೋದೇ ಲೇಟು, ಅವರೆಲ್ಲ ಮಾಡಿಬಿಟ್ಟಿರ್ತಾರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು. ಇವಾಗ ಅಪ್ಪುನು ಎದ್ದ, ಮಲಗಿದ್ದ, ಇವಾಗ ಎದ್ದಿದ್ದಾನೆ. ಇಲ್ಲೇ ಇದ್ದಾರೆ ನೋಡಿ ನಮ್ಮ ಮಮ್ಮಿ. ಮಮ್ಮಿ ಹೇಗಿದ್ದೀರಾ ಇವಾಗ? ಎಲ್ಲ ಕಮೆಂಟ್ ಮಾಡ್ತಾಯಿದ್ರು ಇವತ್ತು ತುಂಬ. ಅದೇ ಇವತ್ತು ನಿಮ್ಮಮ್ಮ ಹೇಗಿದ್ದಾರೆ, ನಿಮ್ಮಮ್ಮ ಹೇಗಿದ್ದಾರೆ, ನಿಮ್ಮಮ್ಮ ಹೇಗಿದ್ದಾರೆ ಅಂದ್ಬಿಟ್ಟು. ಮಮ್ಮಿ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ ಇವಾಗ. ತಲೆನೋವು ಬಂದಾಗ ಮಾತ್ರ ಅವರು ಅಷ್ಟು ಇದಾಗೋದು. ನಮ್ಮ ಸುಂದರಿ ನೋಡಿ, ಸುಂದರಿ ಸುಂದರಿ
ಇಲ್ಲ ಕಮ್ಮ, ಇಲ್ಲ.
ಅವನಿಗೆ ಮನಿಕೋಬೇಕು ನಮ್ಮ ಮಮ್ಮಿ ಹತ್ರ.
ಇಲ್ಲ, ಆಯ್ತು.
ಅವನು ಕೇಳ್ತಾ ಇರ್ತಾನೆ ಗೈಸ್ ಕ್ವೆಶನ್ಸು. ಬಂದಕ್ಷಣ ಮಮ್ಮಿ ಹುಡುಕ್ತಾನಲ್ಲ, ಅವನಿಗೆ ಕ್ವೆಶನ್ ಆಗಿದೆ ಅದು. ನಮ್ಮ ರಾಧಮ್ಮ ಇಲ್ಲೇ ಇದ್ದಾರಲ್ಲ, ಇವತ್ತು ಹೊರ್ಟೋಗ್ತಾರೇನೋ, ನಾಳೆ ಹೊರ್ಟೋಗ್ತಾರೆ ಅಂತ ಅವನಿಗೆ ಡೈಲಿ ಭಯ ಅವನಿಗೆ. ಅದಕ್ಕೆ ಬಂದ ತಕ್ಷಣ ನಮ್ಮ ಮಮ್ಮಿ ಹುಡುಕ್ತಾನೆ. ಅದೊಂದೇ ರೀಸನ್ಗೆ ಅವ್ನು ಪ್ರತಿ ದಿನವೂ ಹುಡ್ಕೋದು. ಅವನಿಗೆ ಗೊತ್ತಿಲ್ಲ ನನ್ನ ಮಮ್ಮಿ ಬಾಣಂತನ ಮಾಡೋಕ್ಕೆ ಬಂದಿರೋದು ಅಂತ. ಡೈಲಿ ಹುಡುಕ್ತಾನೆ ಪಾಪ. ಅವನಿಗೆ ಭಯ, ಭಯದಲ್ಲೇ ಹೋಗ್ತಾನೆ ಸ್ಕೂಲ್ಗೆ, ಭಯದಲ್ಲೇ ಬರ್ತಾನೆ ಪಾಪ. ಸೊಂದ್ರೆ ನಿಮ್ಮ ಲಕ್ಕಿ ಕೂಗ್ತಾ ಇದ್ದಾಳೆ ನೋಡು.
ಹಾಲು ಕುಡಿತದೆ.
ಲಕ್ಕಿ ಕೂಗ್ತಾ ಇದ್ದಾಳೆ ನೋಡು. ಲಕ್ಕಿ ಅಂತ ಕಟ್ಬಿಟ್ಟಿದ್ದಾನೆ ಗೊಂಬೆನ ಅವನು. ಹಾಯ್ ರೀ, ಏನಾರು ಹೇಳಕ್ಕೆ ಇಷ್ಟಪಡ್ತೀಯ ಹೇಳ್ಬಿಡು.
ಏನು ಹೇಳ?
ಕೈ ಕಟ್ಕೋಬೇಡ ಇದಕ್ಕೆ.
ನೀನೇ ಹೇಳು ಅಂದಲ್ಲ, ಅದಕ್ಕೆ ಹೇಳೋಣ.
ಏನು ರೀ ಇಷ್ಟೊಂದು ಮಾತು ಕಲ್ತ್ಬಿಟ್ಟಿದ್ಯಾ?
ಅಲ್ಲಿ ಕುಯ್ ಅಂತ ನೋಡು.
ಕೇಳಿಸ್ಕೊಳ್ಳಿ ನಮ್ಮ ಸಬ್ಸ್ಕ್ರೈಬರ್ಸು ಅಂತ.
ಅವಳಂಗೆ ಏನಾದ್ರು ವಿಡಿಯೋ ಮಾಡ್ಬೇಕಾರೆ, ಇದು ಮಾಡ್ಬೇಕಾರೆ 6:30.
ಎಷ್ಟು ಟೈಮ್ ಹೇಳು? ಇಲ್ಲ, ಇನ್ನೂ ಹಾಫ್ ಆನ್ ಅವರ್ ಮಲಗಬೇಕು.
ಹೌದಾ? ಸೊ ಇವತ್ತೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ವರ್ಕ್ ಮಾಡ್ಬೇಕಾದ್ರೆ ನಂಗೊಂದು ಕಾಲ್ ಬಂತು. ಕಾಲ್ ಬಂದಾಗ ಹಾಗೆ ಮಾತಾಡ್ತಾ ಇದ್ವಿ, ನಮ್ಮ ಕ್ಲೈಂಟ್ ಜೊತೆ ಮಾತಾಡ್ತಾ ಇದ್ದೆ ನಾನು. ಸೊ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನಾನು ನಿಮ್ಮದು ಇದನ್ನ ಡೀಟೇಲ್ಸ್ನ ಅಪ್ಡೇಟ್ ಮಾಡೋಕ್ಕೆ ಕೊಟ್ಟಿದ್ದೆ ನಮ್ಮ ಅಕೌಂಟ್ಸ್ ಸೆಕ್ಷನಿಗೆ. ಸೊ ಅವಾಗ ಅವರು ನೋಡ್ಬಿಟ್ಟ ತಕ್ಷಣ ಫೋನ್ ಮಾಡಿದ್ರು ನನಗೆ ಅಂತ. ಏನಕ್ಕೆ ಅಂತಂದರೆ, ಇವ್ರು ನನಗೆ ಗೊತ್ತು, ಇವರು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾರಲ್ವ ಅಂತ. ನಾನು ಯಾವಾಗ ಅಷ್ಟೊಂದು ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋ ಥರ ಅದೇ ಗೊತ್ತಿಲ್ಲ.
ಏಯ್, ಈ ತಿಂಗಳು ಡೆಡಿಕೇಟೆಡ್ ಫುಲ್ ನಿಂದೇನೆ Pammi. Actually thank you so much.
So ಅವಾಗ ನನಗನ್ನಿಸ್ತು, ಅಯ್ಯಪ್ಪ ಏನು ಅಂದರೆ ಅವರು ಎಲ್ಲೋ ಇರೋದು ಕ್ಲೈಂಟು, ಅವರು ಅವರ ಅಕೌಂಟ್ಸ್ ಅವ್ರಿಗೆ ಅದನ್ನು ಕೊಟ್ಟಿದ್ದಾರೆ ಇನ್ಫಾರ್ಮೇಷನ್ ಅಂತ, ಪರ್ಸ್ನಲ್ ಡೀಟೇಲ್ಸು.
ಇಲ್ಲ ಅಂದಿದ್ರೆ
ಆ ಡೀಟೇಲ್ಸ್ ನೋಡ್ಬಿಟ್ಟೇನೆ ಅವರು ಕಂಡಿಡಿದಾರಲ್ಲ.
ಅದು ಹೆಂಗೆ ಕಂಡಿಡಿದ್ರು ನಾ I don't know.
ಸೊ ಇವರು ಅಂತ
ಆ ಪ್ಯಾನ್ ಕಾರ್ಡಲ್ಲಿ ಅದು ಹೆಂಗಿದೆಯಾ ನೀನು, ಅದು ಹೆಂಗೆ ಕಂಡಿಡಿದ್ರು, ಗ್ರೇಟ್ ಅವರು ಪಾಪ.
ಆಧಾರ್ ಕಾರ್ಡಲ್ಲೇ ಕಂಡುಹಿಡಿತಾರೆ, ಪ್ಯಾನ್ ಕಾರ್ಡಲ್ಲೂ.
Thank you. ಈ ವಿಡಿಯೋ ನೋಡ್ತಾ ಇರ್ತೀರ ನೀವು, ಹೆಂಗೆ ಕಂಡಿಡಿದ್ರಿ ಅವ್ರನ್ನ ಅಂತ ಗೊತ್ತಿಲ್ಲ. ಆ್ಯಂಡ್ ನಿನ್ನೆನೂ ಯಾರೋ ಐಶ್ವರ್ಯ ಅನ್ನೋರು ರೆಕಗ್ನೈಸ್ ಮಾಡಿದ್ರಲ್ಲ, thank you.
ಅಪ್ಪನ recognise ಮಾಡಿ ಮಾತಾಡಿದ್ದಾರೆ.
But ನಿನ್ನೆ ನಾನು ಫ್ಲೋಲ್ ಮರ್ತೋದೆ. Thank you, ನಿಮ್ಮ ಮೆಸೇಜ್ ನನಗೆ ತಲುಪಿದೆ, ಖುಷಿ ಆಗುತ್ತೆ ನಮಗೆ.
ಆಮೇಲಿಂದ ಅದೇ ನಂಗೆ ಅನ್ನಿಸ್ತು, ಸೊ ಹಿಂಗೆ ಅಂದರೆ ಅವರು ನಂಗೆ ಕೇಳ್ತಾ ಇದ್ರು ನನ್ನ ಕ್ಲೈಂಟ್ ಅವಾಗ, ಸೊ ಹೆಂಗೆ ಇದು ಇಷ್ಟೊಂದು ನನಗೆ ಆಶ್ಚರ್ಯ ಆಗೋಯ್ತು ಅವ್ರು ಕೇಳಿದ ತಕ್ಷಣ ಅಂತ. ಇಲ್ಲ, ತುಂಬ ಜನ ರೆಕಗ್ನೈಸ್ ಮಾಡ್ತಾರೆ ಹೊರಗಡೆ ಹೋದಾಗ ಅಂತ ಹೇಳಿದೆ. ಹೌದಾ ಅಂತ ಅವ್ರು ಹೇಳ್ತಾ ಇದ್ರು.
ಖುಷಿನಾ?
ಫುಲ್ ಫುಲ್ ಖುಷಿ.
ಖುಷಿ ಇದೆ.
ಅಂದರೆ ಬರೀ ನಮ್ಮ ಸರೌಂಡಿಂಗ್.
ನೀನು ಮತ್ತೆ ನನ್ನ ಎಂಗೇಜ್ಮೆಂಟ್ ಆದಮೇಲೆ ವೀಡಿಯೋ ಮಾಡೋದು ಬಿಟ್ಬಿಡು ಅಂದೆ.
ಅದು ಅವಾಗ ಬೇರೆ ಥರ ಇತ್ತು ಸೋಷಿಯಲ್ ಮೀಡಿಯಾ, ಇವಾಗೆ ಬೇರೆ ಥರ ಅಂತಂದರೆ ಈಗ ನಾವು ಮಾಡ್ತಾ ಇರೋದು ಅಂದರೆ ನೆಕ್ಸ್ಟ್ ಲೆವೆಲ್.
ಅಂದರೆ ನಿಮ್ಮ ಆ ಕಂಪನಿ ಹಾಗೆ ಇತ್ತು ಅದು.
ಅಂದರೆ ಅವಾಗ ಬರೀ ವಿಡಿಯೋ ಅಷ್ಟೇ, ಅದರಿಂದ ನಮಗೆ ಬೆನಿಫಿಟ್ಸ್ ಅಂತ ಅಲ್ಲ, ಆ ವಿಡಿಯೋ ಬರೀ ಸುಮ್ಮನೆ ಅಂದರೆ ಜಸ್ಟ್ ಆ ಟಿಕ್ ಟಾಕ್ ಅಂತ ಇತ್ತು ಅಷ್ಟೇ. ಅದು ಬಿಟ್ಟರೆ ನಮಗೆ ಇನ್ನೂ ಈ ಥರ ಯೂಟ್ಯೂಬು, ಈ ಥರ ಪ್ರಮೋಷನ್ಸು, ಅದರಿಂದ ಮುಂದೆ ಏನಾಗುತ್ತೆ ಅನ್ನೋದು ನಮಗೂ ಐಡಿಯಾ ಇರಲಿಲ್ಲ.
ಗೊತ್ತಿರಲಿಲ್ಲ. ಹೌದು,
ಹಾಂ, ನಾನು ಯಾವಾಗಲೂ ಇವಳಿಗೆ ಹೇಳ್ತಾ ಇದ್ದೆ, ನಿಂಗೆ ನೀನು ಬರೀ ಇದು ಮಾಡ್ತೀಯ, ಒಂದೇನು ಬರಲ್ಲ, ಸುಮ್ಮನೆ ವೇಸ್ಟ್ ಅದು ಅಂತ ನಾನೇ ಬೈದಿದ್ದೀನಿ, ಎಷ್ಟೊಂದು ಸಲ ಬೈದಿದ್ದೀನಿ.
ಒಂದು ಖರ್ಚೀಫು ಬರಲ್ಲ. ನಾನು ಬಿಟ್ಟೇ ಬಿಟ್ಟಿದ್ದೆ, 2 ಇಯರ್ಸ್ ಕಂಪ್ಲೀಟ್ ಆಗಿಬಿಟ್ಟಿದೆ ಇವ್ರಿಗೆ ಅಂದಮೇಲೆ.
ಹಾಂ, ಬಿಟ್ಬಿಟ್ಟಿದ್ದೆ. ಆಮೇಲೆ ಅಪ್ಪು ಹುಟ್ಟಿ ಒಂದು 6 ಮಂತ್ಸ್ ಆದಮೇಲೆ ಶುರು ಮಾಡಿದ್ಲು. ಅವಾಗೂ ಬೇಡ ಅಂದ್ಕೊಂಡೇ ಶುರು ಮಾಡಿದ್ದು, ಬಟ್ ಈ ಲೆವೆಲ್ಗೆ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅದು.
ಹೆಂಗೆ ನಾನು ಅದು ಹೆಂಗೆ ಹೇಳೋದು ಅಂದರೆ ಗೈಸ್, ಅವರು ಏ ನನ್ನ ಮದುವೆ ಆದಮೇಲೆ ಬಂದಿದ್ದು ನಿನಗೆ ಲಕ್ಕು ಹೋಗು ಅಂತಾರೆ.
ಹಂಗೆ ನನ್ನ ಮಗಳು. ಹೌದು, ಅದಂತೂ ನಾನು ಪ್ರೌಡ್ ಫೀಲ್ ಮಾಡ್ತೀನಿ ಅದರಲ್ಲಿ. ಸೊ ಅದಕ್ಕೆ ಮುಂಚೆ ಝೀರೋ, ಈಗ ಹೀರೋ.
ಫುಲ್ ಹ್ಯಾಪಿ ಅಣ್ಣ ಹೇಳ್ತಾಯಿದ್ರು ಮಧ್ಯಾಹ್ನನೇ. ನಾನು ಎದ್ಬಿಡ್ತು. ಓ ಕೇಳಿಸ್ಕೊಳ್ಳಿ ಹೆಂಗೆ ಮಾತಾಡ್ತಾಳೆ ಅವಳು. ಉಯ್ ಉಯ್ ಉಯ್.
ಉಯ್ಯ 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 ಅಂತಿರ್ತಾಳೆ.
ಅವಳು ಸೂಸು ಏನೋ ಮಾಡ್ತಾಳೆ, ಅದಕ್ಕೆ ಎದ್ದಿದ್ದು.
ಮಾಡ್ಕೊಂಡವಳೆ ಕಾಲು ಪಾಲು ಎಲ್ಲ ಒದ್ದೆ.
ಅಷ್ಟೆ.
ಅಷ್ಟೇನಾ? ಹ್ಯಾಪಿನಾ? ಆ್ಯಂಡ್ thank you. ಈ ಮಂತ್ ಯೂಟ್ಯೂಬಲ್ಲಿ ಅಷ್ಟು ವಿಡಿಯೋ ಮಾಡಿ ಅಷ್ಟು ವ್ಯೂಸ್ ಬರೋಕ್ಕೆ ಕಾರಣನೇ ನೀವು. Thank you for your support. ಖುಷಿ ಆಗ್ಬಿಟ್ಟ ಅಣ್ಣ. ಏನೋ ಹೇಳ್ಬಿಟ್ಟಿದ್ದೀನಿ ಗೈಸ್, ಅದಕ್ಕೆ ನಾನು ಫುಲ್ ಖುಷಿ.
ಅದೇನಿದ್ರು ನನ್ನ ಮಗಳಿಗೆ thanks.
ಆದರೂ ಅದು ನಿನಗೇನೇ ಮಾಡೋದು, ಹೆಸರು ಅವಳದು ಬಸರು ನಿಂದು ಅಷ್ಟು. ಏನು ಅಂತ ಸದ್ಯದಲ್ಲೇ ರಿವೀಲ್ ಮಾಡ್ತೀನಿ. ಸೊ ಅದಿನ್ನೂ ಕೌಂಟ್ ಆಗ್ತಿದೆ. ಅದೆಲ್ಲ ಆದಮೇಲೆ ಎಷ್ಟು ಪೇಮೆಂಟ್ ಬಂತು ಏನು ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಆ್ಯಂಡ್ Q&A ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನು ಇನ್ಸ್ಟಾಗ್ರಾಮಲ್ಲಿ Q&A ಹಾಕ್ತೀನಿ, ನಾಳೆ ಯಾರು ನಾಡಿದ್ರಲ್ಲಿ ಹಾಕ್ತೀನಿ. ಸೊ ನಿಮ್ಗೆ ಏನಾದರೂ ಕ್ವೆಶನ್ಸ್ ಇತ್ತು ಅಂದರೆ ನಮಗೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಅಲ್ಲಿ ಕ್ವೆಶನಲ್ಲಿ ಕೇಳಿ, ನಾವು ಯೂಟ್ಯೂಬಲ್ಲಿ ಬಂದು ಆನ್ಸರ್ ಮಾಡ್ತೀವಿ. I think ನಾನು ನಾಳೆನೇ ಹಾಕ್ತೀನಿ ಅನಿಸುತ್ತೆ ಈ ವಿಡಿಯೋ ಹಾಕಿದ್ಮೇಲೆ, ನೋಡೋಣ.
ತುಂಬ ಜನಕ್ಕಿರುತ್ತೆ ಕ್ವಶನ್ಸ್.
ಹೌದು, ಅದಕ್ಕೆ ಹಂಗೆ ಮಾಡೋಣ ಅಂದ್ಕೊಂಡಿದ್ದೆ. ಎಸ್ ಗೈಸ್, ಹಂಗೆ ಸುಮ್ಮನೆ ಕೂತಿದ್ದೆ. ಸಡನ್ನಾಗಿ ಪಾಪ ರೆಗ್ಯುಲರಾಗಿ ನನಗೆ ಕಳಿಸ್ಕೊಡ್ತಾ ಇರ್ತಾರೆ. ಅವ್ರ ಪೇಜ್ ಬಗ್ಗೆ ನಾನು ತುಂಬ ಸಲ ಹೇಳಿದ್ದೀನಿ. ಕುರ್ತೀಸ್ ಆಗಿರ್ಬೋದು, ಸ್ಯಾರಿಗಳಾಗಿರ್ಬೋದು, ತುಂಬ ಸಲ ಇವ್ರ ಪೇಜ್ ಬಗ್ಗೆ ಹೇಳಿದ್ದೀನಿ. ಚಾರಿತ್ರ್ಯ ಫ್ಯಾಷನ್ ಆ್ಯಂಡ್ ಗಿಫ್ಟ್ ಅಂತ ಲಾಸ್ಟ್ ಟೈಮು ಅಪ್ಪುಗೆ ಬಾಟಲ್, ಪಿಲ್ಲೋ ಮತ್ತು ನಮ್ಮದು ಫೋಟೋ ಫ್ರೇಮ್ ಎಲ್ಲ ಕಳಿಸ್ಕೊಟ್ಟಿದ್ರು. ಅದೇ ಪೇಜಿಂದ ಅವರು ಬೆಳಗ್ಗೆ ಮೆಸೇಜ್ ಮಾಡಿದ್ರು, ಆರಾಮಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಿ, ಅವ್ರು ಕೇಳೋ ಬಿಡು ಅನ್ನೋಂಗೆ ಕೇಳ್ತಾ ಇದ್ದಾರೆ. ಸೊ ಮಾಡ್ಬೋದಾ ನೀವು ಕೊಲಾಬ್ರೇಷನ್ನು, ಡ್ರೆಸ್ಗಳು ಕಳಿಸ್ಕೊಡ್ತೀನಿ ಅಂದ್ಕೊಂಡು ಕೇಳಿದ್ರು. ಮುಜುಗರ ಆಗ್ತಾಯಿದೆ ಕೇಳೋಕ್ಕೆ ಅಂತಿದ್ರು ಪಾಪ ಅವರು. ಸೊ ನಾವು ಈ ಟೈಮಲ್ಲಿ ನಮಗೂ ತುಂಬ ಯೂಸ್ ಆಗುತ್ತಿದ್ದು ಮೆಟರ್ನಿಟಿ ಡ್ರೆಸ್ಗಳು ಮತ್ತು ಕಾರ್ಡ್ ಸೆಟ್ಗಳು ಇವೆಲ್ಲ ನಮ್ಗೆ ಯೂಸ್ ಆಗೋಂಥದ್ದೇನೆ. ಇಲ್ಲ ಕಳಿಸ್ಕೊಡಿ ಅಂತ ಕೇಳಿದೆ ನಾನೇ, ಅದಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಇವಾಗ ಚೆನ್ನಾಗಿದೆ ಅವ್ರ ಪೇಜು, ಜೆನ್ಯೂನ್ ಅಂತ ಹೇಳ್ತಾ ಇರ್ತೀನಿ. ಯಾರ್ದೋ ಒಬ್ರದ್ದು ಪ್ರಾಡಕ್ಟು ಲೇಟಾಗೇ ರಿಸೀವ್ ಆಗಿದೆ. ಸೊ ನನಗೆ ಇಮೇಲಲ್ಲಿ ಮೆಸೇಜ್ ಮಾಡಿದ್ರಿ ಶ್ವೇತಾ ಅನ್ನೋರು. ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಅವ್ರಿಗೆ ಅವ್ರ ಬಗ್ಗೆ ಹೇಳಿರೋ ರಿವ್ಯೂನ ಡಿಲೀಟ್ ಮಾಡಿ ಅಂದ್ಕೊಂಡು ಮಾಡಿದ್ರಿ. ಅದಕ್ಕೆ ನಾನು ಹೇಳಿದೆ, ಸೊ ತುಂಬ ಜೆನ್ಯೂನ್ ಅವರು, ಅವ್ರ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನೇನಕ್ಕೆ ಡಿಲೀಟ್ ಮಾಡಲಿ, ಬರೋವರೆಗೂ ವೆಯ್ಟ್ ಮಾಡಿ, ಅವ್ರು ಮೋಸ ಮಾಡಲ್ಲ ಅಂತ ಹೇಳಿದ್ದೆ. ಹಾಗಂದರೆ 2 ಡೇಸ್ಗೆ ಅವರು ಮತ್ತೆ ಮೇಲಲ್ಲಿ ಮೆಸೇಜ್ ಮಾಡಿದರು, thank you Bhoomika ಅವರೇ, ನನಗೆ ಪ್ರಾಡಕ್ಟ್ ರಿಸೀವ್ ಆಗಿದೆ ಅಂತ. ಏನು ಗೊತ್ತಾ ಗೈಸ್, ನಾವು ಪ್ರಮೋಟ್ ಮಾಡೋದೆಲ್ಲ ಆಲ್ಮೋಸ್ಟ್ ಎಲ್ಲ ಜೆನ್ಯೂನೇ ಮಾಡೋದು, ಯಾವುದು ಫೇಕ್ ಅಕೌಂಟ್ಗಳನ್ನ ತೊಗೊಂಡು ಯಾರೂ ಪ್ರಮೋಷನ್ ಮಾಡಲ್ಲ. ಮಾಡಿದ್ರೆ ಅದೇ ಗೇಮಿಂಗ್ ಮಾಡ್ತಾರಲ್ಲ ಅವ್ರದ್ದು ಯಾವುದು ನಂಬೇಡಿ ಅಷ್ಟೇ. ಇದೆಲ್ಲ ಜೆನ್ಯೂನೇ ಮಾಡೋದು ನಾವು. ಇದರಿಂದ ಅವ್ರಿಗೆ ಏನು ಸಿಗುತ್ತೆ ಗೈಸ್? ಇದರಲ್ಲೆಲ್ಲ ಅವರು 250 300 ರುಪೀಸಿಗೆ ಸೇಲ್ ಮಾಡ್ತಾರೆ ಪಾಪ. ಇಷ್ಟು ಕಡಿಮೆಗೆ ನಿಮ್ಗೆ ಹೊರಗಡೆನೇ ಸಿಗಲ್ಲ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಇಷ್ಟ ಆಯಿತು ನನಗೆ. ಚಾರಿತ್ರ್ಯ ಫ್ಯಾಷನ್ ಆ್ಯಂಡ್ ಗಿಫ್ಟ್ ಕಡೆಯಿಂದ ಬಂದಿರೋದು ಇದು. ಅವ್ರ ಪೇಜ್ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ್ಯಂಡ್ ಅವ್ರ ನಂಬರ್ ಕೂಡ ನಾನು ಮೇಲ್ಗಡೆ ಹಾಕಿರ್ತೀನಿ. ಸೊ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಅವ್ರ ಪೇಜಲ್ಲಿ. ಇವಾಗ ಮಕ್ಕಳದು ಕ್ಲಾತ್ಸ್ ಆಗಿರ್ಬೋದು, ಆಮೇಲೆ ನನಗೆ ಒಂದು ಸಲ ಇದನ್ನು ಕಳಿಸ್ಕೊಟ್ಟಿದ್ರು, ಫುಡ್ಡು, ಡಯಟ್ ಫುಡ್ಗಳಾಗಿರ್ಬೋದು, ಮೀಲ್ಸ್ ಆಗಿರ್ಬೋದು, ಎಲ್ಲ ಶುರು ಮಾಡಿದ್ದಾರೆ. ಒಂದು ಹೆಣ್ಣಾಗಿ ನಾವು ದುಡಿಬೋದು, ನಾವು ಸಾಧನೆ ಮಾಡ್ಬೋದು ಅಂತ ಪಾಪ ಇವರು ತೋರಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಪೋರ್ಟ್ ಇರಬೇಕು ಅಷ್ಟೇ. Thank you ಕಳಿಸ್ಕೊಟ್ಟಿರೋದಕ್ಕೆ. ಇದೊಂದು ಕಳಿಸ್ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಸಣ್ಣ ಆಗಿದ್ದೀನಿ, ಅವರು ಒಂದು ಸ್ವಲ್ಪ ದೊಡ್ಡ ಸೈಜ್ನೇ ಕಳಿಸ್ಬಿಟ್ಟಿದ್ದಾರೆ. ಸೊ ಈ ಟೈಮಲ್ಲಿ ಸ್ವಲ್ಪ ಫ್ರೀ ಸೈಜ್ ಇಂಥದೇ ಹಾಕಬೇಕು. ಅದಕ್ಕೆ ಓಕೆ ಫೈನ್, ನೆಕ್ಸ್ಟ್ ಟೈಮ್ ಹೇಳೋಣ, ಸ್ವಲ್ಪ ಸೈಜ್ ಕಡಿಮೆ ಇರೋದು ಕಳಿಸಿ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಪ್ಯಾಂಟ್, 2 ಕಾರ್ಡ್ ಸೆಟ್ಸ್ ಮತ್ತು 2 ಮೆಟರ್ನಿಟಿ ಡ್ರೆಸ್ ಕಳಿಸಿದ್ದಾರೆ. ಇದಕ್ಕೆ ಟೈ ಇದೆಯಲ್ಲ, ಸೊ ಏನು ಪ್ರಾಬ್ಲಮ್ ಇಲ್ಲ, ಹಿಂದೆ ಕಟ್ಕೋಬೋದು, ದೊಡ್ಡದಾದ್ರೂ ಹಿಂದೆ ಕಟ್ಕೋಬೋದು. ಅವ್ರ ನಂಬರ್ ಹಾಕಿರ್ತೀನಿ, ಸೊ ನಿಮಗೂ ಬೇಕಾದರೆ ಅವ್ರ ಮೆಸೇಜ್ ಮಾಡಿ ಕಲೆಕ್ಷನ್ಸ್ನ ಕಳಿಸ್ಕೊಡ್ತಾರೆ. ಆ್ಯಂಡ್ ಶಾಪ್ ಕೂಡ ಓಪನ್ ಮಾಡಿದ್ದಾರೆ ಅವರು, ಶಾಪೇ ಇದೆ ಅವ್ರದ್ದು. ನೀವು ಮೈಸೂರವರಾಗಿದ್ದರೆ ಹೋಗಿ ಶಾಪಲ್ಲೇ ತೊಗೋಬೋದು. Thank you ಕಳಿಸ್ಕೊಟ್ಟಿರೋದಕ್ಕೆ. ಅವ್ರ ಹೆಸರು ಪಲ್ಲವಿ ಅಂತ. ನಾವು ಚಾರಿತ್ರ್ಯ ಫ್ಯಾಷನ್ ಅಂತೀವಿ, ಇಲ್ಲ ಅನ್ವಿ ಫ್ಯಾಷನ್ ಅಂತ ಮುಂಚೆ ಇತ್ತು.
ಎಸ್, ನನಗದು ಪರ್ಸ್ನಲ್ ಇಷ್ಟ ಆಯಿತು. Thank you. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.